ಹಾಯ್ ಫ್ರೆಂಡ್ಸ್, ಯಾರಿದ್ದೀರಾ ಬನ್ನಿ, ನಿಮ್ಮ ಜೊತೆ ಮಾತಾಡಿ ನಾನು ಲೈವಿಂದ ಹೋಗ್ತೀನಿ. ಒಂದು 5 ನಿಮಿಷ ಅಷ್ಟೇ ಇರ್ತೀನಿ, ಮತ್ತೆ ಲೈವ್ಗೆ ಬರಲ್ಲ, ಲೈವಲ್ಲಿ ಇರುವುದಿಲ್ಲ ಮತ್ತೆ. ಅದಕ್ಕೋಸ್ಕರ ಯಾರ ನಿಮ್ಮ ಜೊತೆ 5 ನಿಮಿಷ ಅಷ್ಟೇ, ಮತ್ತೆ ಲೈವಿಂದ ಹೋಗ್ತೀನಿ. Hi my sweet sweet sister, ಹೇಗಿದ್ಯಾ? ಹೇಗಿದ್ಯಾ ಸಿಸ್ಟರ್? ಧನ್ಯವಾದ ನಿನಗೆ ನನ್ನ ಲೈವ್ಗೆ ಬಂದು ಜಾಯಿನ್ ಆಗಿದ್ದಕ್ಕೆ. ಮತ್ತೆ ಹೇಗಿದ್ಯಾ ಹೇಳು, ಊಟ ಆಯ್ತಾ ನಿಂದು? ಅಶ್ವಿನಿ ಅವರೇ, ಹಾಯ್ ಅಶ್ವಿನಿ ಮೇಡಮ್, ನಮ್ಮ ಲೈವ್ಗೆ ಬಂದು ಜಾಯಿನ್ ಆಗಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ನಿಮಗೆ. ಹೇಗಿದ್ದೀರಾ, ಊಟ ಆಯ್ತಾ ನಿಮ್ಮದು? ಹಲೋ my sweet Prakash ಅಣ್ಣ, ನಮಸ್ತೆ, ಊಟ ಆಯ್ತಾ? ಊಟ ಆಗಿಲ್ಲ ಸಿಸ್ಟರ್, ನಿಮ್ಮದು ಊಟ ಆಯ್ತಾ ಹೇಳು? ಹೇಗಿತ್ತು ಇವತ್ತು ಫೆಸ್ಟಿವಲ್? ಇವತ್ತೇನು ಇಲ್ಲ ಸಿಸ್ಟರ್, ನಾವೇನು ಆಚರಿಸಲಿಲ್ಲ. ನೀನು ಹೇಳು ಸಿಸ್ಟರ್, ಇವತ್ತು ಹೇಗೆ ಆಚರಿಸಿದೆ? ಅಣ್ಣ ನಾನು ಚೆನ್ನಾಗಿದ್ದೀನಿ, ನೀನು ಹೇಗಿದ್ಯಾ? ಊಟ ಆಯ್ತಾ ಹೇಳು. ಇಲ್ಲ ಸಿಸ್ಟರ್, ನಂದು ಊಟ ಆಗಿಲ್ಲ, ನಾನು ಇವಾಗ ಊಟ ಮಾಡಬೇಕು. ಇವಾಗ ಅಮ್ಮ ಸ್ನಾನಕ್ಕೆ ಹೋಗಿದ್ದಾರೆ, ಅವ್ರು ಬಂದಮೇಲೆ ಊಟ. ಯಾಕಣ್ಣ ನಂದು ಬ್ಲೂ ತೆಗ್ದಿದ್ದೀರಾ ಅಂತ ಹೇಳ್ತಾ ಇದ್ದೀರಾ? ಎಲ್ಲಿ ಹೋಗಿದ್ರಿ ಅಶ್ವಿನಿ ಮೇಡಮ್ ಇಷ್ಟು ದಿವಸ? ನಿಮ್ಮನ್ನು ನೋಡದೆ ತುಂಬ ದಿನ ಆಯಿತು, ನಮ್ಮ ಲೈವ್ಗೆ ಬರದೆ ಅನಿಸ್ತಾ ಇದೆ. ಪ್ರಕಾಶ ಮಹಾರಾಜರಿಗೆ ಜಯವಾಗಲಿ. ಹಾಗೇನು ಬೇಡ ಸಿಸ್ಟರ್. ಎಲ್ಲರೂ ಪ್ರಕಾಶ್ ಮಹಾರಾಜರಿಗೆ ಜೈ ಹೇಳಿ, ಎಲ್ಲರೂ ಮಾನ್ವಿ ಮಹಾರಾಣಿಗೆ ಜೈ ಹೇಳಿ. ಅಣ್ಣ ಊಟ ಅಲ್ಲಿ, ನಿಂದು ಊಟ ಆಯ್ತಾ? ಏನು ಊಟ ಮಾಡಿದೆ? ಊಟ ಆಗಿಲ್ಲ ಸಿಸ್ಟರ್ ನಂದು. ಬೇಗ ಊಟ ಮಾಡೋಣ, ಟೈಮ್ ಆಯಿತು. ಇನ್ನು ಊಟ ಮಾಡಿಲ್ಲ ನೀನು? ಬೇಗ ಹೋಗು, ಇಲ್ಲ ಮೋಹಿನಿ ಬರುತ್ತೆ ನೋಡು ನಿನ್ನ ಜೊತೆ ಊಟಕ್ಕೆ ಮಾಡೋಕ್ಕೆ. ಇಲ್ಲ ಸಿಸ್ಟರ್, ನಾನು ನಮ್ಮ ಅಮ್ಮನ ಜೊತೆ ಊಟ ಮಾಡ್ತೀನಿ, ಅವರು ಸ್ನಾನಕ್ಕೆ ಹೋಗಿದ್ದಾರೆ, ಅವ್ರು ಬಂದಮೇಲೆ ಊಟ ಮಾಡ್ತೀನಿ ಸಿಸ್ಟರ್. ನಿಮ್ಮದು ನನಗೆ ನೋಟಿಫಿಕೇಷನ್ ಬರುವುದೇ ಇಲ್ಲ, ಎಲ್ಲರದ್ದು ಬರುತ್ತೆ ಅಣ್ಣ. ಇವಾಗ ನೋಟಿಫಿಕೇಷನ್ ಆನ್ ಮಾಡಿಕೊಳ್ಳಿ, ಅದಕ್ಕೆ ಬಂದಿದೆ ಅಂತ ಹೇಳ್ತಾ ಇದ್ದೀರಾ ಅಶ್ವಿನಿ ಮೇಡಮ್.
ಹೌದು ಅಶ್ವಿನಿ ಮೇಡಮ್, ನಾನು ಯಾವಾಗಲೂ ನೀವು ಬರುವ ಟೈಮ್ಗೆ ನಾನು ಸಂಜೆ ಲೈವ್ ಮಾಡ್ತಾ ಇದ್ದೆ. ಇವಾಗ ಸಂಜೆ ಲೈವ್ ಮಾಡ್ತಿಲ್ಲ. ಯಾವಾಗ ಫ್ರೀ ಇರ್ತೀನಿ ಆವಾಗ ಲೈವ್ ಮಾಡ್ತಾ ಇದ್ದೀನಿ ಅಶ್ವಿನಿ ಮೇಡಮ್. ಅದಕ್ಕೋಸ್ಕರ ಅಷ್ಟೊತ್ತಿಗೆ ನಿಮಗೆ ನನ್ನ ನೋಟಿಫಿಕೇಷನ್ ಬರಲ್ಲ ಅಂತ ಅನ್ನಿಸ್ತಾ ಇದೆ. Thank you madam, ಇವತ್ತು ನಮ್ಮ ಲೈವ್ಗೆ ಬಂದು ಜಾಯಿನ್ ಆಗಿದ್ದಕ್ಕೆ. ಇವತ್ತು ಅಷ್ಟೇ, ಒಂದು 5 ನಿಮಿಷ ಮಾತಾಡ್ತೀನಿ ಹೋಗ್ತೀನಿ ಅಂತಲೇ ಲೈವ್ ಮಾಡಿದಷ್ಟೇ. ಮತ್ತು ಹೇಳು ಸಿಸ್ಟರ್, ಹೇಗಿದ್ಯಾ ಇವತ್ತು? ಅದೇನೋ ಹೇಳ್ತಾ ಇದೆಯಾ, ನನಗೇನು ಅರ್ಥ ಆಗಿಲ್ಲ. ಹೇಗಿತ್ತು ಇವತ್ತು ಫೆಸ್ಟಿವಲ್ ಅಂತ ಹೇಳ್ತಾ ಇದೆಯಾ? ಹೇಳು ಸಿಸ್ಟರ್, ಹೇಗಿತ್ತು? ನನಗೆ ಅದು ಅರ್ಥ ಆಗಿಲ್ಲ ಅದೇನು ಅಂತ. ಮತ್ತೆ ಹೇಳು ಸಿಸ್ಟರ್, ಏನಾದರೂ ವಿಶೇಷ ಏನಾದರೂ ಇದ್ದರೆ ಹೇಳು ಸಿಸ್ಟರ್. ಮಾತಾಡು ಮಾನು ಸಿಸ್ಟರ್, ಇದ್ಯಾ? ನಂದಿನಿ ಸಿಸ್ಟರ್ ಲೈವ್ಗೆ ಬರ್ತೀರಲ್ಲ, ನಾನು ಯಾವಾಗಲೂ ಕೇಳ್ತೀನಿ, ನೀವೇ ಮಾತಾಡ್ಸಲ್ಲ. ಹೌದಾ ಅಶ್ವಿನಿ ಮೇಡಮ್, ನನಗೆ ಗೊತ್ತೇ ಇಲ್ಲ ನೀವು ಯಾವಾಗ ಮಾತಾಡ್ಸಿದ್ದೀರಾ, ಯಾವಾಗ ಕೇಳಿದ್ದೀರಾ ಅಂತಲೇ ನನಗೆ ಗೊತ್ತಾಗ್ತಿಲ್ಲ. ನಿಜವಾಗ್ಲೂ ಕೂಡ ನಾನೇನಾದರೂ ನೋಡಿದರೆ ನಿಮ್ಮ ಜೊತೆ ಮಾತಾಡ್ತಿದ್ದೆ ಅಶ್ವಿನಿ ಮೇಡಮ್. ಸಾರಿ, ಏನಾದರೂ ನಿಮ್ಮದು ನೋಡಲಿಲ್ಲ ಅಂತ ಅನಿಸ್ತಾ ಇದೆ. ಹೇಳು ಮಾನು ಸಿಸ್ಟರ್, ಎಲ್ಲಿ ಹೋದೆ? ಹಾಯ್, ನಮಸ್ತೆ. ನಮಸ್ತೆ ಭಾಗ್ಯಶ್ರೀ, ಎಂಚೊಲ್ಲರು? ನಮ್ಮ ಲೈವ್ಗೆ ಬಂದು ಜಾಯಿನ್ ಆಗಿದ್ದಕ್ಕೆ ತುಂಬ ಹೃದಯದ ಧನ್ಯವಾದ ನಿಮಗೆ. ಒಣಸಾಂಡ ಇರ್ನ like done. Thank you, thank you Bhagyashree, thank you Bhagyashree. ಇವತ್ತು ನಿಮ್ಮನ್ನು ನೆನೆಸ್ಕೊಂಡೆ, ಸಾರಿ, ಇವತ್ತು ನೆನೆಸ್ಕೊಳ್ಳಿಲ್ಲ, ಯಾವಾಗ ಒಂದಿನ ನೆನೆಸ್ಕೊಂಡಿದ್ದೆ. ಯಾನ್ ಸೂಪರ್ ಉಲ್ಲೆ ಅಂತ ಹೇಳ್ತಾ ಇದ್ದೀರಾ. ಯಾನ್ ಸೂಪರ್ ಉಲ್ಲೆ ಅಂದ ಭಾಗ್ಯಶ್ರೀ ಮೇಡಮ್. ಬುಕ್ಕ ವಿಶೇಷ ವನಸಾಂಡ ಇರ್ನ ವನಸಾಂಡೆ ವನಸೆರ್ನ ಆತಜಿ ಭಾಗ್ಯಶ್ರೀ, ನನ್ನ ವನಸಾವಡಾತೆ. ಭಾಗ್ಯಶ್ರೀ ಮೇಡಮ್, ನಾನು ನಿಮ್ಮ ಜೊತೆ ಕನ್ನಡದಲ್ಲಿ ಮಾತಾಡಬೇಕು ಅಂತ ಅನ್ನಿಸ್ತಾ ಇದೆ ನನಗೆ. ಕನ್ನಡದಲ್ಲಿ ಮಾತಾಡ್ಬೋದಾ?
ವಿಶೇಷ ಜಾತ್ರೆ, ವಿಶೇಷ ಜಾತ್ರೆ, ಓಲು ಜಾತ್ರೆ? ಎಲ್ಲಿ ಜಾತ್ರೆ ಭಾಗ್ಯಶ್ರೀ ಮೇಡಮ್? ಸಾರಿ, ಭಾಗ್ಯಶ್ರೀ ಸಿಸ್ಟರ್ ಅಂತ ಕರಿಬೇಕು ನಿಮ್ಮನ್ನು ಅಂತ ಅನಿಸ್ತಾ ಇದೆ. ಎಲ್ಲಿ ಜಾತ್ರೆ ಭಾಗ್ಯಶ್ರೀ ಸಿಸ್ಟರ್? ಕನ್ನಡ ಬರಲ್ಲ? ಹೋ, ಕನ್ನಡ ಬರಲ್ವಾ ನಿಮಗೆ? ಮತ್ತೆ ಯಾವ ಭಾಷೆ ಎಲ್ಲ ಬರುತ್ತೆ ಭಾಗ್ಯಶ್ರೀ? ಯಾವ ಭಾಷೆ ಎಲ್ಲ ಬರುತ್ತೆ ಭಾಗ್ಯಶ್ರೀ? ನೀವು ಕಾರ್ಕಳದವರು ಅಲ್ವಾ? ಮತ್ತೆ ಅಣ್ಣನ ಬಗ್ಗೆ ಏನಾದರೂ ಹೇಳಿ. ನಿಮ್ಮ ಅಣ್ಣ ಏನೋ ಹೇಳ್ತಾ ಇದ್ದೀರಿ, ಅಣ್ಣ, ನನ್ನ ಅಣ್ಣನ ಏನೋ ಮಿಸ್ ಮಾಡ್ಕೊಳ್ಳಿದ್ದೀನಿ ಅಂತ ಏನೋ ಯಾವಾಗ ಹೇಳಿದಾಗ ಆಯಿತು. ಸಾರಿ, ನಾನು ಏನಾದರೂ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ರೆ ಕ್ಷಮಿಸಿ. ಕನ್ನಡ ಬರಲ್ವಾ? ಮತ್ತೆ ಯಾವುದು ಬರುತ್ತೆ ನಿಮಗೆ? ತುಳು ಭಾಷೆ ಬರುತ್ತೆ. ಹೋ, ತುಳು ಭಾಷೆ ಬರುತ್ತಾ? ನನಗೆ ಮರ್ತೋಗಿದೆ ಅಲ್ವಾ ಇವಾಗ. ಹೇಗೆ ಮಾತಾಡೋದು ನಿಮ್ಮ ಜೊತೆ? ಹೇಗೆ ಮಾತಾಡೋದು ಭಾಗ್ಯಶ್ರೀ ಮೇಡಮ್ ನಿಮ್ಮ ಜೊತೆ ತುಳು ನಾನು ಹೇಗೆ ಮಾತಾಡಲಿ? ಮಾನು ಸಿಸ್ಟರ್ ಇದ್ಯಾ ಹೋಗಿದ್ಯಾ? ಪರವಾಗಿಲ್ಲ, ಕನ್ನಡದಲ್ಲಿ ಮಾತಾಡಿ ಅಂತ ಹೇಳ್ತಾ ಇದ್ದೀರಾ. ಆಯಿತು, ಕನ್ನಡದಲ್ಲೇ ಮಾತಾಡ್ತೀನಿ. ಹೇಳಿ ಭಾಗ್ಯ, ಹೇಗಿದ್ದೀರಾ? ನಾನು ಸೂಪರ್ ಅಂತ ಹೇಳಿದ್ರಿ. ಮತ್ತೇನು, ಊಟ ಆಯ್ತಾ ನಿಮ್ಮದು? ಊಟ ಆಯ್ತಾ ಹೇಳಿ, ಊಟ ಆಯ್ತಾ ಬೇಗ ಹೇಳಿ. ಮತ್ತೆ ಯಾರು ಹೈಡಲ್ಲಿ ಇರಬೇಡಿ. ಇದ್ಯಾರಪ್ಪ? ಹಾಯ್ my sweet Maan sister, ಯಾವುದೋ ಒಂದು ಐಡಿಯಲ್ಲಿ ಬಂದಿದ್ಯಾ? Thank you ನಮ್ಮ ಲೈವ್ಗೆ ಬಂದು ಜಾಯಿನ್ ಆಗಿದ್ದಕ್ಕೆ. ಎಲ್ಲರೂ ಬೇಗ ಆಯ್ತಾ? ಬೇಗ ಹೇಳಿ. ಊಟ ಆಯಿತು, ಊಟ ಆಗಿದೆ. ನಿಮ್ಮದಾಯ್ತಾ? ನಂದು ಆಗಿಲ್ಲ ಆ ಭಾಗ್ಯಶ್ರೀ ಮೇಡಮ್, ನಂದು ಆಗಿಲ್ಲ ಊಟ. ಭಾಗ್ಯಶ್ರೀ ಸಿಸ್ಟರ್, ನಂದು ಊಟ ಆಗಿಲ್ಲ. ನಾನು ಇವಾಗ ಅಮ್ಮನ ಜೊತೆ ಊಟ ಮಾಡಬೇಕು. ಅವರು ಎಲ್ಲೂ ಸ್ನಾನ ಮಾಡಲಿಕ್ಕೆ ಹೋಗಿದ್ದಾರೆ. ಅವ್ರು ಬಂದಮೇಲೆ ನಾನು ಅವ್ರ ಜೊತೆ ಊಟ ಮಾಡ್ತೀನಿ. ನಿಮ್ಮದು ಊಟ ಆಯಿತು ಅಂತ ನೀವು ಕೇಳಿದ್ರಾ ಇಲ್ವಾ ಗೊತ್ತಾಗ್ತಿಲ್ಲ. ಪ್ರಕಾಶ್ ಮಹಾರಾಜರಿಗೆ ಜಯವಾಗಲಿ, ಮಾನ್ವಿ ಮಹಾರಾಣಿಗೆ ಜಯವಾಗಲಿ, ಮಾನ್ವಿ ಮಹಾರಾಣಿಗೆ ಜಯವಾಗಲಿ. ಎಲ್ಲರೂ ಬನ್ನಿ, ಪ್ರಕಾಶ್ ಮಹಾರಾಜರ ಲೈವ್ಗೆ ಸಪೋರ್ಟ್ ಮಾಡಿ. ಮಾನ್ವಿ ಮಹಾರಾಜರ ಲೈವ್ಗೆ ಬಂದು ಎಲ್ಲರೂ ಹೋಗಿ ಸಪೋರ್ಟ್ ಮಾಡಿ. ಮಾನ್ವಿ ಮಹಾರಾಣಿಗೆ ಜಯವಾಗಲಿ, ಮಾನ್ವಿ ಮಹಾರಾಣಿಗೆ ಶುಭವಾಗಲಿ. ಎಲ್ಲರೂ ಬನ್ನಿ, ಪ್ರಕಾಶ್ ಮಹಾರಾಜರಿಗೆ ಸಪೋರ್ಟ್ ಮಾಡಿ. ಮಹಾರಾಜರು ಹೌದು ಭಾಗ್ಯಶ್ರೀ ಮೇಡಮ್, ನನ್ನನ್ನು ಮಾನ್ವಿ ಸಿಸ್ಟರ್ ಅವರು ಮಹಾರಾಜರಾಗಿ ಮಾಡಿಕೊಂಡು ಬಿಟ್ಟಿದ್ದಾರೆ. ನಾನು ಅವರನ್ನು ಮಹಾರಾಣಿಯಾಗಿ ಮಾಡಿದ್ದೀನಿ, ಅದಕ್ಕೋಸ್ಕರ. ಭಾಗ್ಯಶ್ರೀ, ಭಾಗ್ಯಶ್ರೀ ಅವರು ಕಾರ್ಕಳದವರು ಅಲ್ವಾ?
ಜೈ ಪ್ರಕಾಶ್ ಮಹಾರಾಜರು. ಎಲ್ಲ ಬನ್ನಿ, ಪ್ರಕಾಶ್ ಮಹಾರಾಜರ ಲೈವ್ಗೆ ಸಪೋರ್ಟ್ ಮಾಡಿ. ತಮಗೆಲ್ಲ ಒಂದು ಒಂದು ರಾಜ್ಯವನ್ನು ತಮಗಾಗಿ ಉಡುಗೊರೆಯಾಗಿ ನೀಡುತ್ತಾರೆ ನಮ್ಮ ರಾಜ್ಯರು. <laughs> ಏನು ಸಿಸ್ಟರ್, ನಾನೆಲ್ಲ ಎಲ್ರಿಗೂ ಕೊಟ್ಟಿದ್ರೆ ನನಗೇನು ಇದೆ ಸಿಸ್ಟರ್? ಹೌದು, ಇವರದ್ದು ರಾಜ್ಯವಿದೆ, ಪ್ರಕಾಶ್ ಮಹಾರಾಜರು ರಾಜ್ಯ ಇದೆ ಸಿಸ್ಟರ್ ಅಂತ ಹೇಳ್ತಾ ಇದ್ದೀರಾ. ನಾನೇನು ಮಾಡಲಿ ಸಿಸ್ಟರ್, ಎಲ್ರಿಗೂ ಕೊಟ್ಬಿಟ್ರೆ ನನಗೆ ಅಂತ ಏನಿದೆ? ನಮಸ್ಕಾರ ಬ್ರದರ್, ನಮಸ್ಕಾರ ಪೂರ್ಣಿಮಾ ಮೇಡಮ್, ನಮಸ್ಕಾರ. ನಾಳೆಯಿಂದ ಇಷ್ಟೇ ಹೊತ್ತಿಗೆ ಲೈವ್ಗೆ ಬರೋದ್ರೆ, ಯಾಕೆಂದ್ರೆ ಆವಾಗ ಒಮ್ಮೆ ಲೈವ್ ಆನ್ ಮಾಡಿದೆ, ಯಾರು ಬರಲಿಲ್ಲ, ಅದಕ್ಕೋಸ್ಕರ ಎಂಡ್ ಮಾಡಿದೆ ಅದನ್ನು. ನಿಮ್ಮ ತೊಂದರೆ ಮಹಾರಾಜರ ಹತ್ರ ತಿಳಿಸಿ, ಅವರು ಎಲ್ಲ ತೊಂದರೆ ನಮ್ಮ ಮಾನ್ವಿ ಮಹಾರಾಣಿಯವರ ಜೊತೆ ಎಲ್ಲ ನಿಮ್ಮ ಸಮಸ್ಯೆಯನ್ನು ಹೇಳಿ, ಅವರು ಎಲ್ಲ ನಿಮ್ಮ ತೊಂದರೆಗಳನ್ನು ನಿವಾರಿಸುತ್ತಾರೆ. ಮಾನ್ವಿ ಮಹಾರಾಣಿಗೆ ಜಯವಾಗಲಿ. Hello my sweet Poornima sister, ನಮಸ್ತೆ. ಊಟ ಆಯ್ತಾ ಸಿಸ್ಟರ್? ಹೇಗಿದ್ದೀರಾ? ಆರಾಮಿದ್ದೀರಾ? ಮಿಸ್ you so much ಅಂತ ಅವರು ಹೇಳ್ತಾ ಇದ್ದಾರೆ. ಖಂಡಿತ ನಾಳೆಯಿಂದ ಮಾನು ಸಿಸ್ಟರ್ಗೆ ಪೂರ್ಣಿಮಾ ಮೇಡಮ್ ಅವರು ಹೇಳ್ತಾ ಇದ್ದಾರೆ. ಪೂರ್ಣಿಮಾ ಮೇಡಮ್, ನಮ್ಮ ಲೈವ್ಗೆ ಬಂದು ಜಾಯಿನ್ ಆಗಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ನಿಮಗೆ. ಊಟ ಆಯ್ತಾ ನಿಮ್ಮದು? ಏನು ಊಟ ಮಾಡಿದ್ರಿ? ಇನ್ನು ಊಟ ಮಾಡಬೇಕಷ್ಟೇ ಹೇಳಿ. ಏನು ಊಟ ಮಾಡಿದ್ರಿ ಪೂರ್ಣಿಮಾ ಮೇಡಮ್? ನೀವು ಲೈವ್ ಮಾಡ್ತೀರಾ? ಲೈವ್ ಮಾಡಿದರೆ ಎಷ್ಟು ಗಂಟೆಗೆ ಮಾಡ್ತೀರಾ ಹೇಳಿ. ನಾನು ಆ ಗಂಟೆಗೆ ಅಷ್ಟು ಹೊತ್ತಿಗೆ ಏನಾದರೂ ಫ್ರೀ ಮಾಡ್ಕೊಂಡು ನಿಮ್ಮ ಲೈವ್ಗೆ ಬರೋಕ್ಕಾಗ್ತದೆ ನೋಡ್ತೀನಿ. ಯಾಕೆ ಅಂತ ಹೇಳಿದರೆ ನಿಮ್ಮ ಲೈವ್ಗೆ ನಾನು ಬರ್ತೀನಿ ಅಂತ ಹೇಳಿ ಆಮೇಲೆ ನನಗೆ ಬರಲಿಕ್ಕೆ ಆಗಲಿಲ್ಲ ಅಂದರೆ ತುಂಬ ಬೇಜಾರಾಗುತ್ತೆ. ಅದಕ್ಕೋಸ್ಕರ ಹೇಳಿ, ನಿಮ್ಮ ಒಂದು ಲೈವ್ ಟೈಮ್ ಹೇಳಿ, ಅಷ್ಟೊತ್ತಿಗೆ ನಾನು ಫ್ರೀ ಮಾಡ್ಕೊಂಡು ಬರೋಕ್ಕಾದರೆ ಬರ್ತೀನಿ. ತುಂಬ thank you ನಮ್ಮ ಲೈವ್ಗೆ ಇವತ್ತು ಬಂದು ಜಾಯಿನ್ ಆಗಿದ್ದಕ್ಕೆ. ಪೂರ್ಣಿಮಾ ಸಿಸ್ಟರ್ ಹೇಗಿದ್ದೀರಾ? Miss you so much. ಊಟ ಮಾಡಿದ್ರಾ? ಹ್ಯಾಪಿ ಮಕರ ಸಂಕ್ರಾಂತಿ ಅಂತ ಹೇಳ್ತಾ ಇದ್ದೀರಾ, thank you. ಎಲ್ಲರೂ ಬನ್ನಿ, ಪ್ರಕಾಶ್ ಮಹಾರಾಜರ ಲೈವಿಗೆ ಸಪೋರ್ಟ್ ಮಾಡಿ, ತಮಗೆಲ್ಲ ಉಡುಗೊರೆ ದೊರೆಯುತ್ತದೆ. Thank you sister, thank you, thank you, thank you. ಮತ್ತೆ ಹೇಗಿದ್ಯಾ ಮಾನು ಸಿಸ್ಟರ್? ಹೇಳಲೇ ಇಲ್ಲ ನೀನು, ಹೇಗಿದ್ಯಾ ಹೇಳು. ಏನು ಮಾಡ್ತಾ ಇದ್ದೆ ಇಷ್ಟೊತ್ತು ಹೇಳು ಸಿಸ್ಟರ್? ಏನು ಮಾಡ್ತಾ ಇದ್ದೆ? ಏನು ಕೆಲಸ ಇತ್ತು ನಿನಗೆ ಹೇಳು? ಏನು ಮಾಡ್ತಾ ಇದ್ದೆ ಇಷ್ಟೊತ್ತು? ನೀವು ಮಕರ ಸಂಕ್ರಾಂತಿಯನ್ನು ನೀವು ಆಚರಿಸಿದ್ರಾ? ಹೇಗೆ ಆಚರಿಸಿದ್ರಿ ಸಿಸ್ಟರ್ ಹೇಳು. Universe bless you more. ಪ್ರಕಾಶ್ನ ಎಲ್ಲ ಇಚ್ಛೆಗಳು ಆಸೆಗಳು ಬೇಗ ನೆರವೇರಲಿ. Thank you sister, thank you, thank you ನಿನ್ನ ಬ್ಲೆಸ್ಸಿಂಗ್ಗೆ. ನನ್ನ ಮಾನವ ಸಿಸ್ಟರ್ ಎಲ್ಲ ಆಸೆಗಳು ಬೇಗ ನೆರವೇರಲಿ.
ಸಪೋರ್ಟಿಂಗ್ ಐಡಿ ಎಲ್ಲ ಲೈವ್ಗೆ ಹೋಗಿ ಲೈಕ್ ಕೊಟ್ಟು ಬರ್ತೀನಿ. Thank you, thank you Purnima madam. ಹೌದಾ, ನಿಮ್ಮದು ಚಾನಲ್ ಇಲ್ಲ ಅಂದರೂ ಕೂಡ ನಮ್ಮ ಲೈವ್ ಅಥವಾ ಬೇರೆ ಬೇರೆ ಲೈವ್ಗೆ ಹೋಗ್ತೀರಾ. ಒಳ್ಳೇದಾಗಲಿ ನಿಮಗೆ, ನಿಮ್ಮೆಲ್ಲ ವಿಶಸ್ ಫುಲ್ಫಿಲ್ ಆಗಲಿ. Universe bless you, universe bless you. ನಿಮ್ಮೆಲ್ಲ ಆಸೆ ಪೂರ್ತಿಯಾಗಲಿ, ನಿಮ್ಮೆಲ್ಲ ಕನಸು ನನಸಾಗಲಿ, ನಿಮ್ಮೆಲ್ಲ ಪ್ರಯತ್ನಕ್ಕೆ ತಕ್ಕ ಫಲ ಸಿಗಲಿ. ಒಳ್ಳೆಯದಾಗಲಿ ಪೂರ್ಣಿಮಾ ಮೇಡಮ್, ಒಳ್ಳೆಯದಾಗಲಿ ನಿಮಗೆ. ಯೂನಿವರ್ಸ್ ಪ್ರಕಾಶ್ ಮಹಾರಾಜರ ಎಲ್ಲ thank you, thank you Manu sister, thank you. Poornima sister ಮಾತಾಡು, ಊಟ ಆಯ್ತಾ, ಹೇಗಿದ್ಯಾ, ಮಕರ ಸಂಕ್ರಾಂತಿಯ ಶುಭಾಶಯಗಳು ಅಂತ ಹೇಳ್ತಾ. ಮಾನ್ವಿ ಪುಟ್ಟ ಹ್ಯಾಪಿ ಮಕರ ಸಂಕ್ರಾಂತಿ ಅಂತ ಪೂರ್ಣಿಮಾ ಮೇಡಮ್ ಹೇಳ್ತಾ ಇದ್ದಾರೆ. Thank you sister. Universe Prakash bro ಯಾವಾಗಲೂ ಸಂತೋಷದಿಂದ. Thank you, thank you sister, thank you, thank you. Super. ಹೋ ಭಾಗ್ಯಶ್ರೀ, ನಿಮ್ಮನ್ನು ನೆನೆಸ್ಕೊಂಡೆ ಆಗ, ಇವಾಗ ನೀವು ಬಂದರು ವಾಪಸ್. Thank you, thank you Bhagyashree madam. ನೋಡಿ, ನಮ್ಮ ಇಲ್ಲಿ ಸೈಕಾ ಅಂತ ಕವಿತಾ ಅಂತ ಇದ್ದಾರೆ. ಅವರ ಹೆಸರು ಏನು ಮಾನ್ವಿ ಅಂತ ಹೆಸರು, ಆದರೆ ಅವ್ರು ಯಾರು ಅಂತ ಹೇಳಿದರೆ ಅವರೊಂದು ಮಹಾರಾಣಿ. ಅವರ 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 ಊರಲ್ಲಿ ಅವರು ಮಹಾರಾಣಿ ಆಗಿದ್ದಾರೆ. ಮತ್ತು ನಿಮ್ಮ ಏನೇ ಸಮಸ್ಯೆ ಇದ್ದರೂ ಅವ್ರ ಜೊತೆ ಹೇಳ್ಕೊಳ್ಬೋದು. ನಿನ್ನದು ತುಂಬ ವಿಶಾಲವಾದ ರಾಜ್ಯವನ್ನು ಅದರಲ್ಲಿ ಸ್ವಲ್ಪ ಸ್ವಲ್ಪ ರಾಜ್ಯ ಕೊಟ್ಟರೆ ಏನಾಗಲ್ಲ, ಕೊಡುವಣ್ಣ ಸ್ವಲ್ಪ ಸ್ವಲ್ಪ. ಇಲ್ಲ ಸಿಸ್ಟರ್, ಇಲ್ಲ ಸಿಸ್ಟರ್, ಯಾರಿಗೂ ನನ್ನ ರಾಜ್ಯವನ್ನು ಬಿಟ್ಕೊಡೋದೇ ಇಲ್ಲ, ನನ್ನ ಯಾರಿಗೂ ನನ್ನ ರಾಜ್ಯವನ್ನು ಕೊಡೋದೇ ಇಲ್ಲ ಸಿಸ್ಟರ್. Thank you ಬಾಬಾ ಕೂಡ ಒಳ್ಳೇದು ಮಾಡಲಿ ಅಂತ ಪೂರ್ಣಿಮಾ ಸಿಸ್ಟರ್ ಅವರು ಹೇಳ್ತಾ ಇದ್ದಾರೆ. ಮುದ್ದು ಭಾಗ್ಯಶ್ರೀ, ಎಷ್ಟೊತ್ತಿಗೆ ಊಟ ಮಾಡಿದ್ರಿ? ಎಷ್ಟೊತ್ತಿಗೆ ಊಟ ಮಾಡಿದ್ರಿ ಹೇಳಿ. ಪ್ರಕಾಶ್ ನಾ ಬೇಗ ಕೆಳಗೆ ಬಾ, ಸಾಯಿಬಾಬಾ ಮಂತ್ರವನ್ನು ಜಪಿಸುತ್ತಾ ಇರುತ್ತೇನೆ, ಮೆಲ್ಲ ಮೆಲ್ಲಗೆ ಕೆಳಗೆ ಬಾ. ಏನು ಸಿಸ್ಟರ್, ನಾನು ಆಗಲೇ ಕೆಳಗೇನೆ ಇದ್ದೀನಿ ಅಲ್ವಾ? Thank you. ಹಾಂ ಭಾಗ್ಯಶ್ರೀ ಸಿಸ್ಟರ್, ನಿಮಗೂ ಕೂಡ thank you. ಮತ್ತು ಸಾಯಿ ಮಾನು ಸಿಸ್ಟರ್ ನಿನಗೂ thank you. Purnima ಮೇಡಮ್ಗೂ thank you. 10 ಜನ ಯಾರೋ ನನ್ನ ಲೈವನ್ನು ಹೈಡಲ್ಲಿ ಇದು ನೋಡ್ತಾ ಇದ್ರ, ನಿಮಗೆಲ್ರಿಗೂ ಕೂಡ thank you. ನಾನು ಇವಾಗ ಲೈವ್ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಶುಭವಾಗಲಿ, ಎಲ್ರಿಗೂ ಮಂಗಲವಾಗಲಿ. ಯಾಕೆ ಅಂತ ಹೇಳಿದರೆ ನಾನು ಇವಾಗ ಊಟ ಮಾಡೋಕ್ಕೆ ಹೋಗ್ತಾ ಇದ್ದೀನಿ.
Thank you Bhagyashree madam, ನನ್ನ ಲೈವಿಗೆ ಬಂದು ಜಾಯಿನ್ ಆಗಿದ್ದಕ್ಕೆ. ಸಾರಿ, ನಾನು ನಿಮ್ಮನ್ನು ಹೇಗೆ ಕರಿಬೇಕು? ಭಾಗ್ಯಶ್ರೀ ಸಿಸ್ಟರ್, ನನ್ನ ಲೈವ್ಗೆ ಬಂದು ಜಾಯಿನ್ ಆಗಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ನಿಮಗೆ. ಮತ್ತು ಮಾನು ಸಿಸ್ಟರ್ ನಿಮಗೂ ಕೂಡ, ಪೂರ್ಣಿಮಾ ಮೇಡಮ್ ನಿಮಗೂ ಕೂಡ, ಯಾರೆಲ್ಲ ಹೈಡಲ್ಲಿದ್ದು ನನ್ನ ಲೈವ್ ನೋಡ್ತಾ ಇದ್ದಾರೆ ನಿಮ್ಗೆ ಎಲ್ರಿಗೂ ಕೂಡ ಯೂನಿವರ್ಸ್ ಬ್ಲೆಸ್ you. ಎಲ್ಲ ಆಸೆ ಪೂರ್ತಿಯಾಗಲಿ, ನಿಮ್ಮೆಲ್ಲ ಕನಸು ನನಸಾಗಲಿ, ನಿಮ್ಮೆಲ್ಲ ಪ್ರಯತ್ನಕ್ಕೆ ತಕ್ಕ ಫಲ ಯೂನಿವರ್ಸ್ ಕೊಡಲಿ. ಈಗಲೇ ನಿಮ್ಮ ಆಸೆ ಈಡೇರಲಿ, ಈಗಲೇ ನಿಮಗೆ ಸಂತೋಷ ಸಿಗಲಿ, ಈಗಲೇ ನಿಮ್ಮೊಳಗೆ ಸಮಾಧಾನ ಹೆಚ್ಚಾಗಲಿ. ಮತ್ತು ನೀವೇನೇನು ಅಂದ್ಕೊಂಡಿದ್ದೀರ ಅದೆಲ್ಲ ನಿಮಗೆ ಸಿಗಲಿ. ಮತ್ತು 2026 ನಿಮಗೆ ಸಂತೋಷದ ದಿನವಾಗಲಿ, ಶುಭವಾಗಲಿ, ಮಂಗಲವಾಗಲಿ, ಒಳಿತಾಗಲಿ. ಮತ್ತೆ ಬರೋಣ, ಮತ್ತೆ ಬರ್ತೀನಿ. ಮತ್ತೆ ಬರುವಾಗ ಫ್ರೀ ಇದ್ದರೆ ನಮ್ಮ ಲೈವ್ಗೆ ಬಂದು ಜಾಯಿನ್ ಆಗಿ ಮಾತಾಡಿ ಬರ್ತೀನಿ. Bye Manu sister, bye Poornima madam, bye Bhagyashree madam. ಮತ್ತು ಹೈಡಲ್ಲಿ ಇದ್ದು ನೋಡ್ತಾ ಇರೋ ನನ್ನ ಎಲ್ಲ ಫ್ರೆಂಡಿಗೂ ಕೂಡ ಬಾಯ್. Thank you ನನ್ನ ಲೈವ್ಗೆ ಬಂದು ಸಪೋರ್ಟ್ ಮಾಡಿದ್ದಕ್ಕೆ. ಮತ್ತೊಮ್ಮೆ ಸಿಗೋಣ, ಬಾಯ್.